ಹೊಗೆಯನುಗೊಳಿಸಿ ನಭವ ಕಲಕಿಸೆ ಮಲಿನಗೊಳಿಸಿಗ ಮನುಜನು. ಹಗೆಯನೊಳಿಸುತ್ತ ಹಣವ ಗಳಿಸುತ್ತೆ ಮೆರೆದು ನಶಿಸಿದ ಭುವಿಯನು. ಹೊಗೆಯನುಗೊಳಿಸಿ ನಭವ ಕಲಕಿಸೆ ಮಲಿನಗೊಳಿಸಿಗ ಮನುಜನು. ಹಗೆಯನೊಳಿಸುತ್ತ ಹಣವ ಗಳಿಸುತ್ತೆ ಮೆರೆದು ನಶಿಸಿದ ಭುವಿಯನು. ಧರೆಯ ಕೊರೆಯುತ್ತ ಸೆಳೆದು ರಸವನು ಸುರಿಯ ಹೊರಟಿಗ ಧನುಜನು. ಮರೆಯೆ ಪರಿಸರ ಉಳಿಪ ಪರಿಯನು ಬರುವ ದುರಿತವನರಿಯನು. ಧರೆಯ ಕೊರೆಯುತ್ತ ಸೆಳೆದು ರಸವನು ಸುರಿಯ ಹೊರಟಿಗ ಧನುಜನು. ಮರೆಯೆ ಪರಿಸರ ಉಳಿಪ ಪರಿಯನು ಬರುವ ದುರಿತವನರಿಯನು. ಹೊಗೆಯನುಗೊಳಿಸಿ ನಭವ ಕಲಕಿಸೆ ಮಲಿನಗೊಳಿಸಿಗ ಮನುಜನು. ಹಗೆಯನೊಳಿಸುತ್ತ ಹಣವ ಗಳಿಸುತ್ತೆ ಮೆರೆದು ನಶಿಸಿದ ಭುವಿಯನು. ವನವನಳಿಸಿಗ ಮನುಜ ಸಂಕುಲ ವರುಣ ನಿರವನು ಕಾಣನು. ಮನನ ಮಾಡದೆ ಇರಲು ಸಂಕಟ ಬರಲಿ ನಾವನು ಕಾವನು. ವನವನಳಿಸಿಗ ಮನುಜ ಸಂಕುಲ ವರುಣ ನಿರವನು ಕಾಣನು. ಮನನ ಮಾಡದೆ ಇರಲು ಸಂಕಟ ಬರಲಿ ನಾವನು ಕಾವನು. ಹೊಗೆಯನುಗೊಳಿಸಿ ನಭವ ಕಲಕಿಸೆ ಮಲಿನಗೊಳಿಸಿಗ ಮನುಜನು. ಹಗೆಯನೊಳಿಸುತ್ತ ಹಣವ ಗಳಿಸುತ್ತೆ ಮೆರೆದು ನಶಿಸಿದ ಭುವಿಯನು. ಶುದ್ಧ ನೆಲ ಜಲವಾಯುವಿರದಿರೆ ಎಂತು ಸಾಗಿಪೆ ಬದುಕನು. ಬದ್ಧನಾಗಿರು ಧರಣಿಯುಳಿವಿಗೆ ನಿಂತು ತೊಲಗಿಸು ತೊಡಕನು. ಶುದ್ಧ ನೆಲ ಜಲವಾಯುವಿರದಿರೆ ಎಂತು ಸಾಗಿಪೆ ಬದುಕನು. ಬದ್ಧನಾಗಿರು ಧರಣಿಯುಳಿವಿಗೆ ನಿಂತು ತೊಲಗಿಸು ತೊಡಕನು. ಹೊಗೆಯನುಗೊಳಿಸಿ ನಭವ ಕಲಕಿಸಿ ಮಲಿನಗೊಳಿಸಿಗ ಮನುಜನು. ಹಗೆಯನೊಳಿಸುತ್ತ ಹಣವ ಗಳಿಸುತ್ತೆ ಮೆರೆದು ನಶಿಸಿದ ಭುವಿಯನು.
ಹರಿಸಿ ಭಕುತಿಯ ನಿರತ ನೆನೆಯುತೆ ಹರಿತಗೊಳಿಸಿರೆ ಮನವನು. ಹರಿಯ ಕರುಣದಿ ಅರಸಿ ಬರುತ್ತಿರೆ ಹೊರಸಿ ಕರವನು ಪಿಡಿವನು. ಹರಿಸಿ ಭಕುತಿಯ ನಿರತ ನೆನೆಯುತೆ ಹರಿತಗೊಳಿಸಿರೆ ಮನವನು. ಹರಿಯು ಕರುಣದಿ ಅರಸಿ ಬರುತ್ತಿರೆ ಹೊರಸಿ ಕರವನು ಪಿಡಿವನು. ಹೊಗೆಯನುಗೊಳಿಸಿ ನಭವ ಕಲಕಿಸೆ ಮಲಿನಗೊಳಿಸಿಕ ಮನುಜನು. ಹಗೆಯನೊಳಿಸುತ್ತ ಹಣವ ಗಳಿಸುತ್ತೆ ಮೆರೆದು ನಶಿಸಿದ ಭುವಿಯನು, ಮೆರೆದು ನಶಿಸಿದ ಭುವಿಯನು, ಮೆರೆದು ನಶಿಸಿದ ಭುವಿಯನು.